Hello, welcome back to my channel. ನಾನಿವತ್ತು ತೆಂಗಿನ ಎಣ್ಣೆಯಿಂದ ಇರುವಂತಹ ಆರೋಗ್ಯಕಾರಿ ಪ್ರಯೋಜನಗಳು ಮತ್ತೆ ನಮ್ಮ ಸೌಂದರ್ಯದ ಗುಟ್ಟು ಇದರಲ್ಲೇ ಅಡಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕೂದಲಿನ ಆರೈಕೆಗೆ ತುಂಬಾನೇ ಬೆಸ್ಟ್ ಆಯಿಲ್ ಅಂತ ಅಂದ್ರೆ ಕೊಬ್ಬರಿ ಎಣ್ಣೆ ಅಂತ ಹೇಳ್ಬೋದು. ಈಗ ಗಾಣದಲ್ಲೆಲ್ಲ ಹಾಡಿಸ್ಕೊಡೋದು ಅಂಗಡಿಗಳೆಲ್ಲ ಸಿಗುತ್ತಲ್ಲ, ಆಡಿಸ್ಕೊಂಡು ಕೊಡ್ತಾರೆ, ಅಲ್ಲೇ ಬಿಟ್ಕೊಡೋದು ಅಥವಾ ಅವರೇನೆ ಪ್ಯಾಕ್ ಮಾಡಿಟ್ಟಿರ್ತಾರೆ ಬಾಟುಗಳಲ್ಲಿ. ಅದನ್ನ ನಾವು ಯೂಸ್ ಮಾಡೋದ್ರಿಂದ ತುಂಬಾ ನ್ಯಾಚುರಲ್ ಆಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಅದನ್ನ ಸಿಟಿ ಅವ್ರು ಬೇಕಾದ್ರೆ ಆ ಥರದ್ರಲ್ಲಿ ಯೂಸ್ ಮಾಡ್ಬೋದು. ನಮ್ಮ ಹಳ್ಳಿನಲ್ಲಿ ಬಂದು ಸಿಗುತ್ತೆ, ಅಲ್ಲಲ್ಲೇ ನಾವು ಕೊಬ್ಬರಿಕಾಯಿಗಳ ತಗೊಂಡೋದ್ರೆ ಅವರೇ ಹಾಡಿಸ್ಕೊಡ್ತಾರೆ. ಅದನ್ನ ಬಳಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಈ ತಗೊಬಂದಂತ ಎಣ್ಣೆಗೆ ನಾವು ದಾಸವಾಳ ಪಿಂಕ್, ರೆಡ್ಡು, ವೈಟು ಈ ಥರದ್ದೆಲ್ಲ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ದಾಸವಾಳದ ಎಲೆಗಳು, ವೀಳ್ಯದೆಲೆ, ಮೆಂತ್ಯ ಕಾಳು ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಆರಿಸಿ ಬಾಟ್ಲುಗೆ ಶೇಖರಣೆ ಮಾಡಿಟ್ಕೊಂಡು ನಾವು ತಲೆಗೆ ಯೂಸ್ ಮಾಡ್ಕೋಬಹುದು. ಈ ಕೊಬ್ಬರಿ ಎಣ್ಣೆ ನಮ್ಮ ತಲೆಯಿಂದ ಹಿಡಿದು ನಮ್ಮ ಮೊಣಕಾಲಿನವರೆಗೂ ಕೂಡ ಇದರ ಪ್ರಯೋಜನಗಳು ತುಂಬಾನೇ ಇದೆ. ಅದು ಯಾವ್ದ್ಯಾವ್ದು ಅಂತ ಅಂದ್ರೆ, ನಾವು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಯೂಸ್ ಮಾಡೋದು ಅಂತಂದ್ರೆ, ನೈಟ್ ನಾವು ಬೆಳಿಗ್ಗೆ ತಲೆ ಸ್ನಾನ ಮಾಡ್ತೀವಂದ್ರೆ ರಾತ್ರಿ ಚೆನ್ನಾಗಿ ತಲೆಗೆಲ್ಲ ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಸ್ನಾನ ಮಾಡೋದ್ರಿಂದ ನಮ್ಮ ಹೇರ್ ಕೇರ್ ತುಂಬಾ ಚೆನ್ನಾಗಾಗುತ್ತೆ. ಈ ತರ ಮಾಡೋದ್ರಿಂದ ನಮ್ಮ ಕೂದಲಿಗೆ ಕೊಬ್ಬರಿ ಎಣ್ಣೆ ಹೇರ್ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಓಕೆನಾ? ಇದರಲ್ಲಿ ನಮ್ಮ ಸೌಂದರ್ಯದ ತ್ವಚೆ ಹೇಗಿರುತ್ತೆ ಅಂತ ಅನ್ನೋದಾದ್ರೆ, ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ತಗೊಂಡು ಈ ತರ ಹಂಗೈಯೆಲ್ಲ ಹಾಕೊಂಡು ನೀಟಾಗಿ ಪೂರ್ತಿ ಮುಖಕ್ಕೆ, ಈ ಕಡೆ ಭುಜ, ಈ ಕಡೆ ಎಲ್ಲ ನೀಟಾಗಿ ಮಸಾಜ್ ಮಾಡಿಕೊಂಡು ಒಂದ್ ಅರ್ಧ ಗಂಟೆ ಬಿಟ್ಟು ಮುಖವನ್ನ ತೊಳ್ಕೊಳ್ಳೋದ್ರಿಂದ, ಅದು ಉಗುರು ಬೆಚ್ಚಗಿರೋ ನೀರಲ್ಲಿ ತೊಳ್ಕೊಳ್ಳೋದ್ರಿಂದ ಮುಖದ ತ್ವಚೆ ಚೆನ್ನಾಗಾಗುತ್ತೆ. ಮತ್ತೆ ಡ್ರೈ ಡ್ರೈ ತರ ಇರೋದು, ಒಡ್ಕೊಳ್ಳೋ ಒಡ್ಕೊಳ್ಳೋ ತರ ಆಗೋದು, ಒಂಥರ ಗಟ್ಟಿ ಗಟ್ಟಿ ತರ ಇತ್ತು ಅಂತಂದ್ರೆ ಇದೆಲ್ಲ ಪ್ರಾಬ್ಲಮ್ಸ್ ಕೂಡ ಇದರಿಂದ ಕ್ಲಿಯರ್ ಆಗುತ್ತೆ ಈ ತರ ಅಪ್ಲೈ ಮಾಡೋದ್ರಿಂದ. ಇದನ್ನ ಮುಖ್ಯವಾಗಿ ರಾತ್ರಿ ಹೊತ್ತು ಮಾಡಿದ್ರೆ ತುಂಬಾನೇ ಪ್ರಯೋಜನಕಾರಿಯಾಗಿರುತ್ತೆ. ಹಾಗಿದ್ರೆ ಈ ಕೊಬ್ಬರಿ ಎಣ್ಣೆಯಿಂದ ತುಟಿ ಆರೈಕೆ ಕೂಡ ಮಾಡ್ಕೋಬಹುದು. ಹೇಗೆ ಅಂತ ಅಂದ್ರೆ, ಸ್ವಲ್ಪ ಎಣ್ಣೆ ತಗೊಂಡು ಅದನ್ನ ನೀಟಾಗಿ ತುಟಿಗೆ ನೀಟಾಗಿ ಹಿಂಗೆ ಸಾಫ್ಟ್ ಆಗಿ ನಿಧಾನಕ್ಕೆ ಮಸಾಜ್ ಮಾಡ್ಕೊಂಡ್ರೆ ನಮಗೆ ತುಟಿ ಒಡ್ಕೊಳ್ಳೋದು ಮತ್ತೆ ಒಂಥರ ಸ್ಕಿನ್ ಔಟ್ ಎಲ್ಲ ಹಾಕ್ತಿರುತ್ತೆ. ಆ ಥರದ್ದೆಲ್ಲ ಈ ತರ ಮಾಡ್ಕೊಳ್ಳೋದ್ರಿಂದ ಕ್ಲಿಯರ್ ಆಗುತ್ತೆ, ಆಗೋದೇ ಇಲ್ಲ. ಅದರಲ್ಲೂ ಎಸ್ಪೆಷಲಿ ಚಳಿಗಾಲದಲ್ಲಂತೂ ಈ ತರ ಆದ್ರೆ ಇದನ್ನಂತೂ ತಪ್ಪದೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ನೀವು. ಯಾಕಂದ್ರೆ ಅದೇ ನಾವು ಲಿಪ್ಸ್ಟಿಕ್ಕು ಇನ್ನೇನೋ ಒಂದು ಲಿಬ್ಬಮ್ ಏನೋ ಹಾಕಂತು ಅಂತಂದ್ರೆ ಅದು ಕೆಮಿಕಲ್ಸ್ ಮಿಕ್ಸ್ ಇರುತ್ತೆ. ಅದು ಹೊಟ್ಟೆ ಒಳಗಡೆ ಹೋದ್ರೂ ಕೂಡ ಆರೋಗ್ಯಕ್ಕೆ ದುಷ್ಪರಿಣಾಮನ ಉಂಟು ಮಾಡುತ್ತೆ. ಅದೇ ಕೊಬ್ಬರಿ ಎಣ್ಣೆ ಹೊಟ್ಟೆ ಒಳಗಡೆ ಹೋದ್ರೆ ನೋ ಪ್ರಾಬ್ಲಮ್, ಏನೂ ತೊಂದರೆ ಆಗೋದಿಲ್ಲ, ಇದು ಹೆಲ್ದಿನೇ ಅಲ್ವಾ. ಇದಾದ್ಮೇಲೆ ಈ ಕೊಬ್ಬರಿ ಎಣ್ಣೆ ಜೊತೆಗೆ ಒಂದೆರಡು ಮೂರು ಹನಿ ಪುದೀನ ಎಣ್ಣೆನ ಯೂಸ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಾಲ್ಗಳಿಗೆ, ಫುಲ್ ಕಾಲ್ಗಳಿಗೆಲ್ಲ, ಮೊಣಕಾಲ್ಗಳಿಗೆ ಮತ್ತೆ ಇಲ್ಲಿ ಸೊಂಟ, ಸ್ನಾಯುಗಳು ಹೇಳ್ತಾ ಎಲ್ಲ ಇತ್ತು ಅಂತಂದ್ರೆ ಅದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ಲು ನೀಟಾಗಿ ಎಲ್ಲಕ್ಕ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಈ ನೋವುಗಳು ನಿವಾರಣೆ ಆಗುತ್ತೆ. ಈ ನೋವುಗಳು ಎಸ್ಪೆಷಲಿ ವಯಸ್ಸಾದಂಥವ್ರಿಗಿರುತ್ತೆ, ಜೊತೆಗೆ ಪ್ರೆಗ್ನೆಂಟ್ ಲೇಡೀಸ್ಗೆ, ಪ್ರೆಗ್ನೆಂಟ್ ವುಮೆನ್ಸ್ಗೆ ಏನಾಗುತ್ತೆ, ಕೈಕಾಲು ಯಾವಾಗಲೂ ಎಳಿತಿರೋದು, ಕೈಕಾಲು ಎಳೆಯೋದು, ಸೊಂಟ ನೋವು ಬರೋದು ಇದೆಲ್ಲ ಆಗ್ತಿರುತ್ತೆ. ಅವರು ಈ ತರ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನೋವುಗಳೆಲ್ಲ ಕಡಿಮೆ ಆಗುತ್ತೆ, ಬರೋದೇ ಇಲ್ಲ. ಒಂದು ವೀಕ್ಲಿ ಒನ್ಸ್ ಆದ್ರೂ ಮಾಡ್ಕೊಂಡ್ರೆ ಸಾಕು, ಅವರು ಇದೆಲ್ಲ ಕ್ಲಿಯರ್ ಆಗುತ್ತೆ.
ಅದಾದ್ಮೇಲೆ ಇವಾಗ ಹೊಲದಿಂದನೋ ಎಲ್ಲಿಂದನೋ ತುಂಬಾನೇ ಸಾಕಾಗಿ ಬಂದಿರ್ತಾರೆ, ಟಯರ್ಡ್ ಆಗಿರ್ತಾರೆ, ಫುಲ್ಲು ಎಲ್ಲ ನೋವು, ಕೈಕಾಲೆಲ್ಲ ನೋವ್ತಿರುತ್ತೆ ಅಂತ ಅನ್ಕೊಳ್ಳಿ. ಅವರು ಸ್ನಾನ ಮಾಡೋಕ್ಕೆ ಅಂತ ಹೋದಾಗ ಕಾಯ್ದಿರುವಂಥ ನೀರಿಗೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿ, ಕಾದಿರುತ್ತಲ್ವ ನೀರು, ಅದಕ್ಕೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿ ಆ ನೀರಿನಿಂದ ಸ್ನಾನ ಮಾಡೋದ್ರಿಂದ ಬಾಡಿ ಫುಲ್ ರಿಲ್ಯಾಕ್ಸೇಷನ್ ಆಗುತ್ತೆ, ಫುಲ್ಲು ನೋವಿರೋದೆಲ್ಲ ಫುಲ್ಲು ಕಡಿಮೆ ಆಗ್ಬಿಡುತ್ತೆ, ತುಂಬಾನೇ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಈ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ. ಹಾಗಿದ್ರೆ ಈ ಕೊಬ್ಬರಿ ಎಣ್ಣೆ ಅಡುಗೆಗೆ ಹೇಗೆ ಬಳಸೋದು ಅಂತಂದ್ರೆ, ನಾವು ಒಗ್ಗರಣೆಗೆ ಹೇಗಿದ್ರೂ ಕೂಡ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಲ್ವಾ, ಅದರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಆಗಿತ್ತು, ನಿಮಗೆ ಸಮಾಧಾನ ಇದೆ ಅಂದ್ರೆ ಬರೀ ಕೊಬ್ಬರಿ ಎಣ್ಣೆ ಅಂದ್ರೆ ಒಗ್ಗರಣೆ ಮಾಡ್ಕೋಬಹುದು. ಆದ್ರೆ ನಿಮಗೆ ಇಲ್ಲ ಅಷ್ಟೋಕೆ ಅನ್ನಿಸ್ತಿಲ್ಲ ಅಂದ್ರೆ ಕೊಬ್ಬರಿ ಎಣ್ಣೆ ಸ್ವಲ್ಪ, ಕಡಲೆಕಾಯಿ ಎಣ್ಣೆ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ನೀವು ಒಗ್ಗರಣೆಗೆ ಇದನ್ನ ಬಳಸ್ಕೋಬಹುದು. ಇದನ್ನ ಬಳಸೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ, ಜೊತೆಗೆ ನಾವು ಮಾಡುವಂತ ಅಡುಗೆ ರುಚಿ ಕೂಡ ಜಾಸ್ತಿ ಆಗತ್ತೆ. ಇದಾದ ನಂತರ ನಮ್ಮ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಿಸುತ್ತೆ. ಮತ್ತೆ ಯಾರಾದ್ರೂ ಡಯಟ್ ಮಾಡ್ತಿದ್ದೀರಪ್ಪ ಅಂತಂದ್ರೆ ಆದಷ್ಟು ಕೊಬ್ಬರಿ ಎಣ್ಣೆಯಿಂದ ಮಾಡಿದಂಥ ಪದಾರ್ಥಗಳನ್ನ, ಕೊಬ್ಬರಿ ಎಣ್ಣೆಯಿಂದ ಮಾಡಿದಂಥ ಅಡುಗೆಗಳನ್ನ ಸೇವಿಸಿ. ಯಾಕೆ ಅಂದ್ರೆ ಇದರಿಂದ ನಿಮ್ಮ ತೂಕವನ್ನ ರೆಡ್ಯೂಸ್ ಮಾಡುತ್ತೆ. ಈ ಕೂದಲಲ್ಲೂ ಕೂಡ ಸ್ಪ್ಲಿಟೆನ್ಸ್ ಆಗಿರುತ್ತಲ್ವ, ಫುಲ್ಲು ಕೌಡ್ಲು ಕೌಡ್ಲು ಆಗ್ಬಿಟ್ಟಿರುತ್ತೆ ಅನ್ಕೊಳ್ಳಿ. ಆ ಕೌಡ್ಲುಗೆ ಆ ತಾಳಿಂದ ತುದಿವರೆಗೂ ಕೂಡ ನೀಟಾಗಿ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳಿ. ಒಂದ್ ಅರ್ಧ ಗಂಟೆ ಅಪ್ಲೈ ಮಾಡಿ ಒಂದು ಹಾಫ್ ಅನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಳಿ. ಅದು ಉಗುರು ಬೆಚ್ಚಿರೋ ನೀರಲ್ಲೇ ಸ್ನಾನ ಮಾಡ್ಕೊಳ್ಳಿ. ತಲೆ ಸ್ನಾನನ ಒಂದು 3 to 4 times weekly, 1 or 2 times ಅಥವಾ ರೆಗ್ಯುಲರ್ ಆಗಿ ಯೂಶಲಿ ನೀವು ತಲೆ ಕೊಬ್ಬರಿ ಎಣ್ಣೆ ಹಚ್ತೀರಾ ಅಂದ್ರೆ ಇದನ್ನಂತೂ ತಪ್ಪದೇ ಫಾಲೋ ಮಾಡಿ. ಸ್ಪ್ಲಿಟೆನ್ಸ್ ಆಗಿರೋದು ಹೋಗುತ್ತೆ. ಇದನ್ನ ನೀವು ಫಾಲೋ ಮಾಡ್ತಿದ್ದೀರಾ ಅಂತಂದ್ರೆ ಆಗೋದೇ ಇಲ್ಲ ನಿಮ್ಗೆ ಸ್ಪ್ಲಿಟೆನ್ಸ್. ಇದನ್ನ ಫಾಲೋ ಮಾಡಿದ್ರೆ ನಿಮ್ಗೆ ಆಗೋದೇ ಇಲ್ಲ. ಇನ್ನು ಯಾರೆಲ್ಲ ಫಾಲೋ ಮಾಡ್ತಿಲ್ಲ ಈ ತರ ಮಾಡ್ಕೊಂಡು ಹೋದ್ರೆ ನಿಮಗೆ ಸ್ಪ್ಲಿಟೆನ್ಸ್ ಆಗಲ್ಲ, ಹಾಗಿದ್ರು ಕೂಡ ಕ್ಲಿಯರ್ ಆಗುತ್ತೆ. ಇಷ್ಟಾಗಿತ್ತು ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನಕಾಯಿ ಎಣ್ಣೆಯಿಂದ ಇರುವಂತಹ ಉಪಯೋಗಗಳು. ಇದರ ಪ್ರಯೋಜನಗಳು ಬಹಳ ಆರೋಗ್ಯಕಾರಿ ಮತ್ತು ಹೆಲ್ದಿ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಇದು ನಮ್ಮಲ್ಲೇ ಸಿಗೋದ್ರಿಂದ, ನಮ್ಮ ಭಾರತದಲ್ಲೇ ತಯಾರಾಗೋದು, ನಮ್ಮಲ್ಲೇ ಜಾಸ್ತಿ ಸಿಗೋದ್ರಿಂದ ನಮಗೆ ಉಪಯೋಗಿಸೋದಿಕ್ಕೂ ಕೂಡ, ತಗೊಳ್ಳೋದಿಕ್ಕೂ ಕಾಸ್ಟ್ ಕಡಿಮೆ ಇರುತ್ತೆ, ಉಪಯೋಗಿಸೋದಕ್ಕೂ ಕೂಡ ಸುಲಭವಾಗಿರುತ್ತೆ. ಎಲ್ಲರೂ ಇದನ್ನ ಬಳಸಿ. ಈ ಟಿಪ್ಸ್ ಎಲ್ಲ ಸಿಂಪಲ್ ಆಗಿರುತ್ತೆ, ಆರೋಗ್ಯಕಾರಿಯಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ರಿಗೂ ತುಂಬಾನೇ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care.